ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವ ಭವನದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಮಾವೇಶ ಜರುಗಿತು. ಕಾರ್ಯಕ್ರಮದಲ್ಲಿ ಸಚಿವ ಶಿವಾನಂದ ಪಾಟೀಲ್, ಎಂಎಲ್ಸಿ ಸುನೀಲ್ ಗೌಡ ಪಾಟೀಲ್, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವ ಮಾಜಿ ಸಚಿವ ಎಸ್ಆರ್ ಪಾಟೀಲ್, ಬೀಳಗಿಯ ಶಾಸಕ ಜೆಟಿ ಪಾಟೀಲ್, ಮಾಜಿ ಸಚಿವ ಅಜಯ್ ಕುಮಾರ್ ಸರ್ನಾಯಕ್, ಮಾಜಿ ಶಾಸಕ ಎಸ್ಜಿ ನಂಜಯ್ಯನಮಠ್, ಮಾಜಿ ಶಾಸಕ ಆನಂದ ನ್ಯಾಮಗೌಡ, ಸಿದ್ದು ಕೊಣ್ಣೂರ್ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವ ಆರ್.ಬಿ. ತಿಮ್ಮಾಪುರ್ ಮತ್ತು ಸಚಿವ ಶಿವಾನಂದ ಪಾಟೀಲ್, ಮಾಜಿ ಶಾಸಕ ಆನಂದ ನ್ಯಾಮಗೌಡ ಸೇರಿದಂತೆ ಅನೇಕ ಜನ ಗಣ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಚಿವರು, ವಿಧಾನ ಪರಿಷತ್ತಿನ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮಾಜಿ ಶಾಸಕರು, ಅವರ ಜೊತೆಗೆ ಎಸ್.ಆರ್. ಪಾಟೀಲರು, ಸನ್ಮಾನ್ಯ ಶ್ರೀ ಜೆ.ಟಿ. ಪಾಟೀಲರು, ಶಿವಾನಂದ ಪಾಟೀಲರು, ಸುನೀಲ್ ಗೌಡ ಪಾಟೀಲರು, ಆನಂದ್ ನ್ಯಾಮಗೌಡರು ಎಲ್ಲರೂ ಕೂಡಿ ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕಾಗಿ ಅವರಲ್ಲಿ ವಿನಂತಿಯನ್ನು ಮಾಡ್ತೀನಿ. ಪಾರಸ್ಮಲ್ ಜೈನ್ ಅವರು ಧನ್ಯವಾದಗಳು. ಸನ್ಮಾನ್ಯ ಶ್ರೀ ಎಲ್ಲ ಉದ್ಘಾಟನೆ ಮಾಡಿರ್ತಕ್ಕಂಥ ನಾಯಕರಿಗೆ. ಈಗ ಎಸ್.ಜಿ. ನಂಜನಮಠ ಸಾಹೇಬರು.
45ರವರೆಗೆ ಅವನು ಕೂಡ ಇದೇ ರೀತಿ ಮಾಡ್ತಿದ್ದ. ಅವನೇನ್ ಮಾಡಕತ್ತ ಅಂತಂದ್ರೆ, ಇದಕ್ಕಿಂತ ಕೆಟ್ಟಂತಂದ್ರೆ ಯಾರು ಅವನ ವಿರೋಧಿಗಳಿದ್ರಲ್ಲ ಅವ್ರನ್ನೆಲ್ಲರನ್ನೂ ಒಂದು ಗ್ಯಾಸ್ ಚೇಂಬರ್ನಲ್ಲಿ ಹಾಕಿ ವಿಷ ಗ್ಯಾಸ್ ಒಳಗೆ ಬಿಟ್ಟು ಅವ್ರನ್ನ ಸಾಯಿ ಹೊಡಿತಿದ್ದ. ಇವ್ರು ಏನ್ ಮಾಡಕತ್ತಾರ, IT, ED, CBI ಇಂಥ ಸಂಸ್ಥೆಗಳ ಉಪಯೋಗ ತಗೊಂಡು ಇವ್ರ ಮ್ಯಾಗ ಕೇಸ್ ಹಾಕಿಸಿ.
ಇನ್ನೊಂದು ಕಡೆ ಸುಳ್ಳನ್ನು ಅವ್ರ ಮನೆ ದೇವರು ಮಾಡ್ತಕ್ಕಂಥ ಪಕ್ಷದ ಜೊತೆ ಇರುವಂತ ಚುನಾವಣೆ ಅಂತ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಈ ಒಂದು ಪಕ್ಷ ಧರ್ಮವನ್ನು ಅತ್ಯಂತ ಗೌರವದಿಂದ ಪಾಲನೆ ಮಾಡ್ತಕ್ಕಂಥ ಪಕ್ಷ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ರಾಜಕಾರಣದಲ್ಲಿ ಧರ್ಮವನ್ನ ಬಳಸ್ಕೊಂಡು ರಾಜಕಾರಣ ಮಾಡ್ತಕ್ಕಂಥ ಪಕ್ಷ ಇನ್ನೊಂದು ಕಡೆ. ಇವತ್ತು ನಾವು ಬಸವಣ್ಣ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬುದ್ಧ ಅವರ ಒಂದು ತತ್ವದ ಮೇಲೆ ನಡೀತಕ್ಕಂಥ ಜನ ನಾವು. ಬಸವಣ್ಣನವರು ಹೇಳ್ತಾರ, ನಾವು ಏನು ನುಡಿತೀವಿ ಅದನ್ನ ಆ ಪ್ರಕಾರ ನಡೆದು ತೋರಿಸ್ಬೇಕು ಅಂತೇಳಿ. ನಾವು ಏನು ನಡ್ಕೋತೀವಿ ಅದನ್ನೇ ನಾವು ಜನರ ಮುಂದೆ ಹೇಳಬೇಕು ಅಂತೇಳಿ ಬಸವಣ್ಣನವರು ಹೇಳ್ಕೊಟ್ಟಾರ. ಅದೇ ರೀತಿ ನಮ್ಮ ಪಕ್ಷ ನಾವು ಏನು ಜನರಿಗೆ ವಚನವನ್ನ ಕೊಡ್ತೀವಿ, ಆ ವಚನಗಳನ್ನ ಪೂರೈಸುವಂತ ಕಾರ್ಯ ಹಿಂದೂ ಕೂಡ ಮಾಡ್ಕೊತ ಬಂದಿದ್ದೀವಿ, ಮುಂದೂ ಕೂಡ ಮಾಡುವಂತ ಕಾರ್ಯ ನಮ್ಮ ಪಕ್ಷ ಯಾವತ್ತೂ ಕೂಡ ಇರ್ತೈತಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ನಾನು ಈ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇಲ್ಲೆಲ್ಲ ಸಾಕಷ್ಟು ಜನ ಹೆಣ್ಮಕ್ಳು ಇಲ್ಲಿ ಕುಂತೀರಿ. ನನ್ನ ಮಾತುಗಳನ್ನು ಬಹಳ ಗಮನ ಕೊಟ್ಟು ಕೇಳ್ರಿ ನೀವು. ಹಿಂದೆ ಸಿದ್ದರಾಮಯ್ಯನವರ ಸರ್ಕಾರ 2013ರಿಂದ 2018ರವರೆಗೆ ನಾವು ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದ್ದೀವಿ. ಆ ಚುನಾವಣೆಯಲ್ಲಿ ನಾವು ರಾಜ್ಯದ ಜನರಿಗೆ 165 ಭರವಸೆಗಳನ್ನು ಕೊಟ್ಟಿದ್ದೀವಿ. ಆ 165 ಭರವಸೆಗಳಲ್ಲಿ 158 ಭರವಸೆಗಳನ್ನು ಈಡೇರಿಸಿ ನುಡಿದಂತೆ ನಡೆದಂತ ಸರ್ಕಾರ ಯಾವುದಾದ್ರೂ ಈ ದೇಶದಲ್ಲಿ ಆಗಿದ್ರೆ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ.
ಆದ್ರೆ ಇವತ್ತು ಒಂದು ಗಾಳಿ ಬೀಸ್ತಾ ಇದೆ ದೇಶದಲ್ಲಿ, ರಾಜ್ಯದಲ್ಲಿ. ಏನು 2014ರಲ್ಲಿ ಪ್ರಧಾನಿಗಳು ಗುಜರಾತ್ ಮಾಡೆಲ್ ಅಂತ ಹೇಳಿ ಇಡೀ ದೇಶ ತುಂಬಾ ಹೇಳ್ತಾ ಬಂದ್ರು. ಆದ್ರೆ ಇಡೀ ದೇಶದ ಜನ ಇವತ್ತು ಆ ಗುಜರಾತ್ ಅನ್ನ ಮರ್ತಿದ್ದಾರೆ. ನಮ್ಮಲ್ಲಿ ನಿಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಕೂಡ ಬಿಜೆಪಿ ಎಂದೂ ತನ್ನ ಕಾಲ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಅದು ಏನಾದ್ರೂ ಎರಡು ಬಾರಿ ಅಧಿಕಾರಕ್ಕೆ ಬಂದಿದ್ರೆ ಹಿಂದಿನ ಬಾಗಿಲಿನಿಂದನೇ ಬಂದದ್ದು. ಮೊನ್ನೆ ಬಾರಿ ಅಂತೂ ನಮ್ಮ ಹಡದಿದ್ ಮಕ್ಕಳನ್ನ ತಗೊಂಡು ದತ್ತಕ್ ತಗೊಂಡು ಕಿಶನ್ ಸರ್ಕಾರ ಮಾಡ್ಯಾರ, ಇನ್ನ ಅವ್ರು ಸ್ವಂತ ಹಡದಿಲ್ಲ ಅಂತ ಹೇಳ್ಬೇಕಾಗ್ತದೆ ನಾವು. ಯಾಕೆಂದ್ರೆ ಜನ ಅಭಿಪ್ರಾಯ ಎಂದೂ ಕೂಡ ಕರ್ನಾಟಕದಲ್ಲಿ ಬಿಜೆಪಿ ಪರ ಇಲ್ಲ. ಇದನ್ನ ನೀವು ತಿಳ್ಕೊಳ್ಬೇಕು. ಇಷ್ಟೆಲ್ಲ ಇದ್ರೂ ನಾವು ಲೋಕಸಭೆಯನ್ನ ಸೋಲ್ಬಾರ್ದಿತ್ತು, ಆದ್ರೆ ಸೋಲ್ತಾ ಇದ್ವಿ ಬಿಜಾಪುರದಲ್ಲಿ, ಬಾಗಲಕೋಟದಲ್ಲಿ. ಸೋತ್ರು ತಪ್ಪಿಲ್ಲ, ಸೋಲು ಗೆಲುವು ಸ್ವಾಭಾವಿಕ ರಾಜಕಾರಣದಲ್ಲಿ. ಆದ್ರೆ ಬಿಜಾಪುರ ಲೋಕಸಭಾ ಸದಸ್ಯರು 5 ಬಾರಿ ಗೆದ್ದಿದ್ದಾರೆ, ಬಾಗಲಕೋಟೆ ಲೋಕಸಭಾ ಸದಸ್ಯರು 4 ಬಾರಿ ಗೆದ್ದಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಲಗ್ನ ಆಗಿ ಕೆಲವರು ಒಂದೇ ವರ್ಷದೊಳಗೆ ಮಕ್ಕಳು ನಡೀತಾರೆ. ಇವರು 5 ವರ್ಷ ಅಧಿಕಾರ ಕೊಟ್ಟರು ಸಾಲಿಲ್ಲ, 10 ವರ್ಷ ಅಧಿಕಾರ ಕೊಟ್ಟರು ಸಾಲಿಲ್ಲ, 15 ವರ್ಷ ಕೊಟ್ರು. ನಮ್ಮ ಬಿಜಾಪುರದವಂಗಂತೂ 25 ವರ್ಷ ಕೊಟ್ಟಾರ, ನೀವು 20 ವರ್ಷ ಕೊಟ್ಟಿರಿ ಇನ್ನ. ಆದ್ರೆ ಇನ್ನೂವರೆಗೆ ಇವ್ರು ಒಂದು ಹಡದೇ ಇಲ್ಲ. ಯಾವ್ದು ಹಡದಾರ ನೀವೇ ಹೇಳಿ. ನಿಮ್ಮ ಲೋಕಸಭಾ ಸದಸ್ಯರೇ ಹೇಳ್ತಿದ್ರು, ಬಹಳ ದಿವಸದಿಂದಿಲ್ಲ, ಇದೇ 2019ರಲ್ಲಿ ಹೇಳಿದ್ರು. ಒಂದ್ ಮಾತು ನಿಮ್ಗೆ ನೆನಪದೋ ಇಲ್ಲ ಗೊತ್ತಿಲ್ಲ, ಸಿದ್ದು ನ್ಯಾಮಗೌಡರು ಮಾಡಿರ್ತಕ್ಕಂಥ ಕುರ್ಚಿ ರೈಲ್ವೆ ಬಾಗಲಕೋಟೆ ಯೋಜನೆಯನ್ನ ಬರುವ 5 ವರ್ಷದಲ್ಲಿ ಮುಗಿಸ್ತೀನಿ ಅಂತ ಹೇಳಿರ್ತಕ್ಕಂಥವ್ರು ಯಾರಾದ್ರಿದ್ರೆ ಇದೇ ನಿಮ್ಮ ಗದ್ದಿಗೌಡರು. ಆದ್ರೆ ಮುಗಿದದನ್ನ ಇವತ್ತು ನಾ ಕೇಳಬೇಕಾಗಿದೆ. ಈ 15-20 ವರ್ಷದೊಳಗೆ ಅವ್ರು ಮಾಡಿದ್ದು ಬರೇ 36 ಕಿಲೋಮೀಟರ್. ಇನ್ನ ಎಷ್ಟು ಕಿಲೋಮೀಟರ್ ಬಾಕಿ ಇದೆ? ಎಷ್ಟಿದೆ? ಇನ್ನ 103 ಕಿಲೋಮೀಟರ್ ಬಾಕಿ ಇದೆ. ಈ 5 ವರ್ಷನ 36 ಕಿಲೋಮೀಟರ್ ತರೋದೇ ಆಗಿಲ್ಲ ಪುಣ್ಯಾತ್ಮಗ. ಇನ್ನು 100 ಕಿಲೋಮೀಟರ್ ಎಷ್ಟು ವರ್ಷ ಬೇಕಾಗ್ತದೆ ನೀವೇ ಕಲ್ಪನಾ ಮಾಡ್ಕೋರಿ ಅಂತ ನಾನು ಹೇಳ್ಬೇಕಾಗಿದೆ. ಇವ್ರ ಆಯುಷ್ಯ ಮುಗಿದೋಗ್ತದೆ. ನನಗೆ ಇನ್ನೊಂದು ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ, ಬಿಜಾಪುರ ಲೋಕಸಭಾ ಸದಸ್ಯರಿರ್ಲಿ, ಬಾಗಲಕೋಟ್ ಲೋಕಸಭಾ ಸದಸ್ಯರಿರ್ಲಿ, ಅವ್ರ ಹೆಸರ ಮೇಲೆ ವೋಟ್ ಕೇಳೋದಿಲ್ಲ ಅವರು. ಅವ್ರ ವೋಟ್ ಯಾರ ಹೆಸರ ಮೇಲೆ ಕೇಳ್ತಾರೆ? ಯಾರ ಹೆಸರ ಮೇಲೆ ಕೇಳ್ತಾರೆ? ಮತ್ ಇವ್ರ ಯಾಕೆ ಗಂಡಸರಾಗ್ಬೇಕು?
ದಿಲ್ಲಿಗೆ ಹೋಗ್ಬೇಕು ಅಂತ ಅವ್ರ ಕನಸಿತ್ತು ಅಂತ ಅವ್ರು ಹೇಳಕತ್ತಾರೆ. ಆ ಕನಸನ್ನ ನನಸು ಮಾಡುವಂತಹ ಎಲ್ಲಾ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ನಾನು ಹೇಳಕ್ ಇಷ್ಟಪಡ್ತೀನಿ. 20-30 ವರ್ಷಗಳಲ್ಲಿ 37 ಕಿಲೋಮೀಟರ್ ಬಂದಿರುವಂತಹ ರೈಲನ್ನ ಮುಂದಿನ 5 ವರ್ಷಗಳಲ್ಲಿ 100 ಕಿಲೋಮೀಟರ್ ದಾಟಿಸ್ತೀವಿ ಅನ್ನುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತ ಈ ವೇದಿಕೆ ಮೂಲಕ ಎಲ್ಲರಿಗೂ ಕೂಡ ಮನವಿಯನ್ನ ಮಾಡ್ಕೊಂತ, ಎಸ್.ಆರ್. ಪಾಟೀಲ್ ಸಾಹೇಬರು, ಜೆ.ಟಿ. ಪಾಟೀಲ್ ಸಾಹೇಬರು ಎಲ್ಲರೂ ಕೂಡ ನನಗೆ ಹೇಳ್ಯಾರ. ಅವ್ರು ಏನ್ ಹೇಳ್ಯಾರ ಅಂತಂದ್ರ, ನಾವು ನಿರಂತರವಾಗಿ UKP ಸಂತ್ರಸ್ತರಿಗೆ ನಾವು ಹೋರಾಟವನ್ನ ಮಾಡಬೇಕು ಅಂತ ನನ್ನ ಮೇಲೆ ಒಂದು ಜವಾಬ್ದಾರಿಯನ್ನ ಹೇರಾರ. UKP ಸಂತ್ರಸ್ತರು ಅಂತಂದ್ರೆ ನೀವು ಸಾಮಾನ್ಯ ಜನರಲ್ಲ. ಭಾರತ ದೇಶಕ್ಕೆ ಸ್ವತಂತ್ರ ಹೋರಾಟವನ್ನ ಮಾಡಿ ಹೆಂಗ್ ಸ್ವತಂತ್ರ ತಂದು ಕೊಟ್ಟಿದ್ದವರಲ್ಲಾರ, ಅದೇ ರೀತಿ ಉತ್ತರ ಕರ್ನಾಟಕಕ್ಕೆ ನೀವು ಸಂತ್ರಸ್ತ ಸ್ವತಂತ್ರವನ್ನ ತಂದು ಕೊಟ್ಟಿರಿ. ಅಂತ ಒಂದು ಬಲಿದಾನವನ್ನ ಇಲ್ಲಿರುವಂತಹ ಜನರು ಮಾಡ್ಲಿಕತ್ತಾರೆ. ಆ ಬಲಿದಾನಕ್ಕೆ ನ್ಯಾಯ ಕೊಡುವಂತಹ ಎಲ್ಲಾ ಪ್ರಾಮಾಣಿಕ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತ ಈ ವೇದಿಕೆ ಮೂಲಕ ನಾನು ಹೇಳಕ್ ಇಷ್ಟಪಡ್ತೀನಿ. ಕಾಕರ, ನನಗೆ ಒಂದು ಅವಕಾಶವನ್ನ ಮಾಡ್ಕೊಡ್ರಿ. ಅದು ಬಾಗಲಕೋಟೆಗೆ ಉದ್ಯಮಿಗಳನ್ನು ತರುವಂತಹ ವಿಷಯ ಆಗಿರಬಹುದು, UKP ಬಗ್ಗೆ ಧ್ವನಿಯನ್ನೇ ಎತ್ತಿರುವಂತಹ ವಿಷಯ ಆಗಿರಬಹುದು, ಕಳಸಾ ಬಂಡೂರಿ ವಿಷಯ ಆಗಿರಬಹುದು, ಬಾಗಲಕೋಟೆ ಕುಡಚಿ ರೈಲ್ವೆ ವಿಷಯ ಆಗಿರಬಹುದು, ಅಥವಾ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಹಳಷ್ಟು ಒಂದು ಹೆಣ್ಮಕ್ಳದಾರ, ಅವರಿಗೆ ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿ, ಗಾರ್ಮೆಂಟ್ ಇಂಡಸ್ಟ್ರಿನ ತರೋದಾಗಿರ್ಬಹುದು, ಅಥವಾ ಕೇಂದ್ರ ಪುರಸ್ಕೃತ ಯೋಜನೆಗಳನ್ನ ತಂದು ವಿಶೇಷವಾಗಿ ಇಲ್ಲಿ ಕೆಲಸ ಮಾಡುವಂತಹ ಒಂದು ವಿಷಯದಲ್ಲಿ ನಾನು ಆಲೋಚನೆ ಮಾಡೋದಾಗಿರ್ಬಹುದು. ಈ ಎಲ್ಲಾ ವಿಷಯಗಳ ಮೇಲೆ ನಾನು ಬಹಳ ಪ್ರಾಮಾಣಿಕತೆಯಿಂದ ದುಡಿತೀನಿ ಅಂತ ಇಲ್ಲಿರುವಂತಹ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಾನು ಹೇಳಕ್ ಇಷ್ಟಪಡ್ತೀನಿ.